ಹಾಯ್, ಇದು ಫ್ರೈಡೇ. ಸೊ ಇವತ್ತು ನಾನು ಮಂಗಳೂರು ಸ್ಟೈಲ್ ಟೆಂಪಲಲ್ಲಿ ಮಾಡ್ತಾರಲ್ಲ, ಆ ಥರ ಸಾಂಬಾರು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಎಲ್ಲ ಇಲ್ಲಿ ತೋರಿಸ್ತಿದ್ದೀನಿ. ಸೊ ಇದರಲ್ಲೀಗ ಸೌತೆಕಾಯಿ, ಬೆಲ್ಲ, ಜೀರಿಗೆ, ಮೆಂತೆ, ಕಡಲೆಬೇಳೆ, ಹುಣಸೆಹಣ್ಣು, ಆಮೇಲೆ ಧನಿಯಾ, ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕರಿಬೇವು. ಸಾರಿ, ಆ್ಯಕ್ಚುಲಿ ಅದು ನಮ್ಮ ಭಾಷೆಯಲ್ಲಿ ಕರಿಬೇವನ್ನ ಕರೇಪಾಕ್ ಅಂತೀವಿ. ಫ್ಲೋಲಿ ಕರೇಪಾಕ್ ಅಂತಲೇ ಬಂದ್ಬಿಡ್ತು. ಇಲ್ಲಿ ನನ್ನ ಸೊ ಇಲ್ಲಿ ಸಾಂಬಾರು ಸೌತೆಕಾಯಿನ ಕಟ್ ಮಾಡ್ಕೊಂಡು ನೀರಲ್ಲಿ ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಪಕ್ಕದಲ್ಲಿ ಕುಕ್ಕರ್ನಲ್ಲಿ ಬೇಳೆನ ಬೇಯೋಕ್ಕಿಡ್ತಾಯಿದ್ದೀನಿ. ಬೇಳೆನ 2 ವಿಸಿಲ್ ಬರೋ ತನಕ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಬೇಳೆಗೆ ಎಣ್ಣೆ ಹಾಕಿದ್ರೆ, I mean ಬೇಯಬೇಕಾದ್ರೆ ಎಣ್ಣೆ ಹಾಕಿದ್ರೆ ಅದು ಕಟ್ಟಿಬಿಡುತ್ತೆ ಅಂತಾರೆ, ಚೆನ್ನಾಗಿ ಬೆಂದು. ಸೊ ನಾವು ಹಂಗೆ ಮಾಡೋದು, ಅದನ್ನು ಹೇಳ್ತಾ ಇದ್ದೀನಿ. ಆ್ಯಂಡ್ ಒಂದು ಬಾಣಲೀಲಿ ಎಣ್ಣೆ ಹಾಕಿ ಕಡಲೆಬೇಳೆ ಹುರ್ಕೊತಾ ಇದ್ದೀನಿ. ಆಮೇಲೆ ಉದ್ದಿನಬೇಳೆ ಕೂಡ ಹಾಕ್ಕೊಂಡೆ. ಆಮೇಲೆ ಜೀರಿಗೆ, ಮೆಂತೆ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅಂದರೆ ಇದು ನಮ್ಮ ಅಕ್ಕ ಮಾಡಿರೋ ಸಾಂಬಾರು, ಓಕೆನಾ? ಆ್ಯಂಡ್ ಒಣಮೆಣ್ಸಿನ್ಕಾಯಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ, ನಂಗೆ ಗೊತ್ತಿಲ್ಲ ಅಪ್ಪ, ನನಗೆ ಒಂದೇ ಗೊತ್ತಿರೋದು ಒಣಮೆಣ್ಸಿನ್ಕಾಯಿ ಅಂತ. ನಾನು ಯಾವಾಗಲೂ ಅದೊಂದೇ ಹೇಳ್ತೀನಿ. ಅವಳು ಖಾರ ಬರೋದಕ್ಕೊಂದಿದೆ, ಕಲರ್ ಬರೋದಕ್ಕೊಂದಿದೆ, ನಾರ್ಮಲಾಗಿ ಏನೇನೋ ಹೇಳ್ತಿರ್ತಾಳೆ ಎಷ್ಟೊಂದಿದೆ ಅಂತ. ಸೊ ಇವಳು ಹಾಕಿರೋದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಣ್ಕಟ್ಟು ಮೆಣಸಿನ್ಕಾಯಿ ಅಂತೆ, ಅದು ಖಾರ ಬರುತ್ತೆ ಅಂತ ಹಾಕಿದ್ದಾರೆ. ಸೊ ಇವ್ರ ಮನೇಲಿ ಎಲ್ಲರೂ ಖಾರನೇ ಜಾಸ್ತಿ ತಿನ್ನೋದು. ಆಮೇಲೆ ಹಸಿ ಕೊಬ್ಬರಿ, ಕರಿಬೇವು ಹೂವು ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡ್ವಿ. ಆ್ಯಂಡ್ ಅಷ್ಟರಲ್ಲಿ ನಮ್ಮ ಅಕ್ಕ ಬೇಯಕ್ಕಿಟ್ಟಿದ್ದ ಸೌತೆಕಾಯಿ ಕೂಡ ಬೆಂದಿತ್ತು. ಆಮೇಲೆ ಇದು ಮಾಡಬೇಕಾದ್ರೆ ಹೇಳ್ತಿದ್ಲು, ಸೌತೆಕಾಯಿಗೆ ಅದು ಚಿಪ್ಪೆ ತೆಗೆದ್ಬಿಟ್ಟು ಕೂಡ ಬೇಯಕ್ಕಿಡ್ಬೋದು, ಒಬ್ಬೊಬ್ಬರು ಹಾಗೆ ಕಟ್ ಮಾಡಿ ತಿಂತಾರೆ, ಆ್ಯಂಡ್ ನಮ್ಮ ಮನೇಲಿ ಎಲ್ಲರೂ ಹಂಗೆ ತಿಂತಾರೆ ಬಿಡು ಅಂತಂದ್ಲು. ನೆಕ್ಸ್ಟ್ ಅದನ್ನು ಹುರ್ದಿದ್ದನ್ನೆಲ್ಲ ಪೇಸ್ಟ್ ಮಾಡ್ಕೊಬೇಕು. ಫಸ್ಟು ಅದನ್ನು 90% ಪೌಡರ್ ಥರ ರುಬ್ಬಾದ್ಮೇಲೆ ಹುಣ್ಸೆಹಣ್ಣು ನೀರು ಹಾಕಿ ಒಂದು 10% ಗ್ರೈಂಡ್ ಮಾಡಿ ಅದನ್ನು ಪೇಸ್ಟ್ ಥರ ರುಬ್ಕೊ. ಸೊ ಬೆಂದಿರೋ ಸೌತೆಕಾಯಿನ ವಿಸಿಲ್ ಬರ್ಸ್ಕೊಂಡಿರೋ ದಾಲ್ ಜೊತೆ ಮಿಕ್ಸ್ ಮಾಡಿ, ಆಮೇಲೆ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಿ ಅದನ್ನು ಮಿಕ್ಸ್ ಮಾಡಿ 20 to 25 minutes ಬೇಯಕ್ಕೆ ಬಿಡಬೇಕಂತೆ. ಉಪ್ಪು ಲಾಸ್ಟಲ್ಲಿ ಹಾಕಿದ್ದಾರೆ ಇವಳು. ಆ್ಯಂಡ್ ಅದನ್ನು 15 ಮಿನಿಟ್ಸ್ ಬೇಯಕ್ಕೆ ಬಿಟ್ಟಿದ್ದಾಳೆ. ಲಾಸ್ಟ್ನಲ್ಲಿ ಬೆಲ್ಲ ಹಾಕಿ ಒಂದು ಕುದಿ ಬರೆಸ್ಕೊಬೇಕು. ಆ್ಯಂಡ್ ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಿಂಗು ಇದೆಲ್ಲ ಹಾಕ್ಬಿಟ್ಟು ಲಾಸ್ಟ್ನಲ್ಲಿ ಸಾಂಬಾರ್ಗೆ ಹಾಕಬೇಕು. ಲಾಸ್ಟ್ನಲ್ಲಿ ಟಚ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡಿ ಕಟ್ ಮಾಡಿ. ಸೊ ಇದು ಸೌತೆಕಾಯಿ ಸಾಂಬಾರು ರೆಡಿ ಆಯಿತು. ಆ್ಯಂಡ್ ಇದನ್ನು ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೀರಿಯಸ್ಲಿ ಚೆನ್ನಾಗಿತ್ತು, ದೇವಸ್ಥಾನದಲ್ಲಿ ತಿಂದಂಗೆ ಆಗ್ತಿತ್ತು. ಆ್ಯಂಡ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದಿತ್ತು ಅನ್ನಿಸ್ತು. ಸೊ ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿತ್ತು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.